ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಕುಮಾರ್ ಅಂತ, Netsurf ಕಮ್ಯುನಿಕೇಷನಿಂದ ಬಂದಿದ್ದೀವಿ. ಇವತ್ತು ಕುರುಬರಹಳ್ಳಿ, ಹೊಸಕೋಟೆ ತಾಲೂಕು ಕುರುಬರಹಳ್ಳಿ ಗ್ರಾಮದಲ್ಲಿದ್ದೀವಿ. ಈ ತೋಟ ಆಲ್ರೆಡಿ ಒಂದೂವರೆ ವರ್ಷದಿಂದ ಹಿಂದೆ ಯೂಟ್ಯೂಬಲ್ಲಿ ನಾವು ಅಪ್ಲೋಡ್ ಮಾಡಿದ್ವಿ. ಇದೇ ರೈತರು ನಮ್ಮ ತೋಟ ತುಂಬ ಹಾಳಾಗಿತ್ತು ಅಂತ ಕಿತ್ತಾಕಬೇಕು ಅನ್ನೋ ಸ್ಟೇಜಲ್ಲಿತ್ತು ಈ ತೋಟ. ಆ ತೋಟನ ನಮ್ಮ ಭರವಸೆ ಮುಖಾಂತರ ಮತ್ತು Netsurf ಪ್ರಾಡಕ್ಟ್ ಇಲ್ಲಿರೋ ತಾಕತ್ತನ್ನ ತೋರಿಸ್ಬೇಕಂತ ಹೇಳಿ ನಾವು ಇವ್ರಿಗೆ ಭರವಸೆ ಕೊಟ್ರಿ, ಈ ಪ್ರಾಡಕ್ಟ್ ಯೂಸ್ ಮಾಡಿ ನಿಮ್ಮ ತೋಟ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಒಳ್ಳೆ ಇಳುವರಿ ಪಡ್ಕೊಬೋದು ಮತ್ತು ಒಳ್ಳೆ ಈಲ್ಡನ್ನ ತೊಗೊಬೋದು ಅಂತ ಹೇಳಿ ನಮ್ಮ ರೈತರು ಮತ್ತೆ ಇವ್ರ ಹತ್ರ ನಾವು ಮ ಬಂದು ಮಾತಾಡಿ ವಿಡಿಯೋ ಮಾಡ್ಬೇಕಂತ ಇಲ್ಲಿ ಕುರ್ಬಳ್ಳಿಗೆ ಬಂದಿದ್ದೀವಿ. ನಮ್ಮ ಜೊತೆ ಗೋಪಿ ಅಣ್ಣವ್ರು ಇದ್ದಾರೆ, ಅವ್ರನ್ನೇ ಕೇಳೋಣ. ನಮ್ಮ ಪ್ರಾಡಕ್ಟ್ನ ಬಳಕೆ ಮಾಡಿ ಇಷ್ಟು ವರ್ಷದಿಂದ ನಾವು ಪ್ರಾಡಕ್ಟ್ ಬಳಕೆ ಮಾಡ್ತಾಯಿದ್ದೀರಾ, ನಿಮಗೆ ಅವತ್ತಿಂದ ಇವತ್ತಿನವರೆಗೂ ಯಾವ್ಯಾವ ಥರ ಇಳುವರಿಯಲ್ಲಿ ಬದಲಾವಣೆ ಆಯಿತು ಮತ್ತು ತೋಟದಲ್ಲಿ ಮಣ್ಣಿನ ಫಲವತ್ತತೆ ಆಗಲಿ ಯಾವ್ಯಾವ ಥರ ಚೇಂಜಸ್ ಆಯ್ತು ಅಂತ ಅವ್ರ ಹತ್ರನೇ ಕೇಳೋಣ. ನಮಸ್ಕಾರ ಅಣ್ಣ.
ನಮಸ್ತೆ, ನನ್ನ ಹೆಸರು ಗೋಪಿರಾವ್ ಅಂತ ಹೇಳ್ಬಿಟ್ಟು. ನಾವು ಈ ಪ್ರಾಡಕ್ಟು ಸುಮಾರು ಒಂದು ವರ್ಷದ ಮೇಲೆ ಯೂಸ್ ಮಾಡ್ತಾಯಿದ್ದೀವಿ. ಅದಕ್ಕೆ ಮೊದಲು ನಾವು ಏನು ಗೊಬ್ಬರ ಹಾಕಿದ್ರೂ ಅಷ್ಟು ರಿಸಲ್ಟ್ ಬರ್ತಾ ಇರಲಿಲ್ಲ, ಚಿಗುರು ಬರ್ತಾ ಇರಲಿಲ್ಲ, ಕ್ವಾಲಿಟಿನೂ ಬರ್ತಾ ಇರಲಿಲ್ಲ ಹೂವು. ಈ Netsurf ಪ್ರಾಡಕ್ಟ್ ಬಿಟ್ಟಾಗಿಂದ ಹೂವನೂ ಚೆನ್ನಾಗಿ ಬರ್ತೈತೆ, ಚಿಗುರು ಚೆನ್ನಾಗಿ ಬರ್ತೈತೆ, ಹೂವು ಕ್ವಾಲಿಟಿನೂ ಬರುತ್ತೆ, ಪ್ಲಸ್ಸು ಇಳುವರಿ ಜಾಸ್ತಿ ಬರುತ್ತೆ, ಭೂಮಿನೂ ಸ್ಮೂತಾಗೈತೆ. ಅದರಿಂದ ನಾವು ಕಂಟಿನ್ಯೂ ಆಗಿ ಇದು ಬಿಟ್ಟು ಬೇರೆ ಡಿ ಎ ಪಿಗಳು ಏನು ಗೊಬ್ಬರ ಏನು ಹಾಕ್ತಾಯಿಲ್ಲ, ಇದೇ ಯೂಸ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಕೆಲಸ ಮಾಡ್ತೈತೆ ಪ್ರಾಡಕ್ಟ್.
ಹ್ಞೂ ಅಣ್ಣ, ಫಸ್ಟ್ ನಾವು ಸ್ಟಾರ್ಟಿಂಗ್ ಬಂದಾಗ ಈ ತೋಟದಲ್ಲಿ ತುಂಬ ಸಮಸ್ಯೆಗಳಿತ್ತು.
ಹೌದು
ಗಿಡ ಎಲ್ಲೋಶ್ ಆಗೋದು ಮತ್ತು ಗಿಡ ಸಾಯೋದು, ಈ ಥರ ಎಲ್ಲ ತುಂಬ ಪ್ರಾಬ್ಲಮ್ ಇತ್ತು.
ಹೌದು,
ನಮ್ಮ ಪ್ರಾಡಕ್ಟ್ ಕೊಟ್ಟಾದ್ಮೇಲೆ ನಿಮ್ಗೆ ಯಾವ ಥರ ಬದಲಾವಣೆ ಆಯಿತು ಅದನ್ನು ಹೇಳ್ರಿ ರೈತರಿಗೆ.
ಅದೆಲ್ಲ ಸ್ಟಾಪ್. ಫಸ್ಟು ಎಲ್ಲೋ ಬರ್ತಾಯಿತ್ತು, ಗಿಡ ಸಾಯ್ತಾ ಇತ್ತು, ಅದು ಕಂಟ್ರೋಲ್ ಆಗೈತೆ. ಇವಾಗ ಗ್ರೀನಿಶ್ ಬರ್ತೈತೆ, ಗಿಡ ಸಾಯಲ್ಲ, ಇಳುವರಿ ಜಾಸ್ತಿ ಬರುತ್ತೆ, ಗಿಡ ಡೆವಲಪ್ಮೆಂಟ್ ಚೆನ್ನಾಗಿ ಬರುತ್ತೆ.
ಓಕೆ, ಚೆನ್ನಾಗಿ ಬರುತ್ತೆ.
ಹೌದು.
ನೋಡಿ ಸ್ನೇಹಿತರೆ, ಇಷ್ಟೇ ನಮ್ಮ ಪ್ರಾಡಕ್ಟ್ ಏನೇನಿದೆ ನೋಡ್ರಿ. Netsurf product complete nano technology base ಇರ್ತದೆ, ಕಂಪ್ಲೀಟು ಬ್ಯಾಕ್ಟೀರಿಯಾ ಬೇಸು ಪ್ರಾಡಕ್ಟ್ಸ್ ಇರ್ತವೆ. ಇದನ್ನು ಕೊಡೋದ್ರಿಂದ ಈ ಗಿಡದಲ್ಲಿ, ತೋಟದಲ್ಲಿ ಇಷ್ಟೊಂದು ಬದಲಾವಣೆ ಮತ್ತು ಇಳುವರಿ ಆಗಲಿ, ನಿಮಗೆ ಚಿಗುರಾಗಲಿ ಮತ್ತು ಹೂವು ಕ್ವಾಲಿಟಿ ಆಗಲಿ ನೀವು ಅಬ್ಸರ್ವ್ ಮಾಡ್ಬೋದು. ನೋಡ್ರಿ ಯಾವ ಥರ ಚಿಗುರು ಬಂದಿದೆ, ನೀವು ನೋಡ್ತಾ ಹೋಗ್ಬೋದು. ಹೂವನೂ ಅಷ್ಟೇ, ಅಷ್ಟೇ ಶೈನಿಂಗು, ಅಷ್ಟೇ ಕಲ್ಲರು. ಮಾರ್ಕೆಟಲ್ಲಿ ಸ್ನೇಹಿತರೆ, ಮಾರ್ಕೆಟಲ್ಲಿ ಐದರಿಂದ ಹತ್ತು ರೂಪಾಯಿ ಜಾಸ್ತಿ ಹೋಗುತ್ತೆ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ. ಇಷ್ಟು ಕ್ವಾಲಿಟಿ ರಿಸಲ್ಟು ನಮ್ಮ Netsurf ಪ್ರಾಡಕ್ಟಲ್ಲಿ ಬರುತ್ತೆ ಸ್ನೇಹಿತರೆ. ನಾವೇನು ಹೇಳೋದಂದರೆ, ಈ Netsurf ಪ್ರಾಡಕ್ಟು ಎಲ್ಲರಿಗೂ ತಲುಪಬೇಕು, ರೈತರಿಗೆ ಎಲ್ಲರಿಗೂ ಅನುಕೂಲ ಆಗಬೇಕು. ಹಾಗಾಗಿ ಈ ವಿಡಿಯೋನ ನಾವು ಮತ್ತೆ ಮಾಡ್ತಾಯಿದ್ದೀವಿ ಗೋಪಿ ಅಣ್ಣವ್ರ ತೋಟದಲ್ಲಿ. ನಮ್ಮ ಪ್ರಾಡಕ್ಟ್ಸ್ ಏನಾದರೂ ನಿಮ್ಗೆ ಬೇಕಾದಲ್ಲಿ ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, nine seven four two seven double four nine eight three. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀವಿ. ನಮಸ್ತೆ ಸ್ನೇಹಿತರೆ.